ಡೈರೆಕ್ಟ್ರ ಬಗ್ಗೆ ಎರಡು ಲೈಕ್ ನಾನು ಹೇಳೇ ಹೇಳಿ ಹೇಳ್ಬೇಕು ಬೇಡ ಹೇಳಬೇಕು ಬೇಡ ಅಂತಿದ್ದೆ ತಳಿಯೋಕ್ಕೆ ಶೂಟಿಂಗ್ ಸ್ಟಾರ್ಟ್ ಆಯಿತು ಶೂಟಿಂಗ್ ಸ್ಟಾರ್ಟ್ ಆಯಿತು ಒಂದು ಟೂ ಡೇಸ್ ಶೂಟಿಂಗ್ ಮಾಡ್ತಾ ಇದ್ವಿ ಮೇಲೆ ನನ್ನ ಕ್ಯಾಮರಲ್ಲಿ ಕೂತ್ಕೊಂಡು ಸೀನಲ್ಲಿ ಡಿಸ್ಕಸ್ ಮಾಡ್ತಾ ಇದ್ವಿ ಸರ್ ಸರ್ ಒಂದು ನಂಬರ್ ಹೇಳಬೇಕು ನನಗೆ ಒಂದು ಡಿಸ್ಕಸ್ ನಂಬರ್ ಅದು ಹೇಳಲ್ಲ ಅದು ಹೇಳದ ನಂಬಲ್ಲ ನಾನು ಒಂದು ಬಿಸ್ನೆಸ್ ನಂಬರ್ ಹೇಳ್ತು ನಿಮ್ ಈ ಸಿನಿಮಾನ ನಾನು ಅಲ್ಲಿ ನೋಡೋಕೆ ಇಷ್ಟಪಡ್ತೀನಿ ಸರ್ ಅದು ನಾನು ಒಂದು ಸೆಕೆಂಡ್ ಯು ಸರ್ ಅದನ್ನು ಅವರು ನನಗೆ ಬಹುಶಃ ಎಂಬತ್ ನಾಲ್ಕು ದಿನ ಶೂಟಿಂಗಲ್ಲಿ ಕನಿಷ್ಠ ಪಕ್ಷ ಮೂವತ್ತು ಮೂವತ್ತೈದು ದಿನ ರಿಪೀಟೆಡ್ ಹೇಳಿದ್ದಾರೆ ಸರ್ ದಿಸ್ ಸಿನಿಮಾ ಐ ವಿಲ್ ನಾಟ್ ಮೇ ಇದು ಮುಂಗಾರು ಮೇಲೆ ನಾನು ಕ್ರಾಸ್ ಮಾಡಿ ಕ್ರಾಸ್ ಮಾಡಿಬಿಡ್ತೀನಿ ಚೆನ್ನಾಗಿ ಸಿಗ್ತದ ಗಾಳಿ ಪಟ್ಟ ಬಟ್ ನನಗೊಂದು ಆಸೆ ಇದೆ ಸರ್ ನಿಮ್ಮ ಸಿನಿಮಾಗಳು ಅಂತ ಬಂದಾಗ ಇದು ಕೂಡ ಹೈಯೆಸ್ಟ್ ಪ್ರಾಸಸ್ ಆಗಿರುತ್ತೆ ಸರ್ ಅಂತ ನನಗೆ ಹೋಗ್ತು ಓಕೆ ಶ್ರೀನಿವಾಸ ಓಕೆ ಓಕೆ ಬಟ್ ಸರ್ ಆ್ಯಡ್ ಫ್ರೂವ್ ಮಾಡಬಿಡಿ ಸರ್ ನೀವು ಇದನ್ನ ಇವತ್ತು ಹೇಳದ ಇಲ್ಲ ಐವತ್ತೈದು ದಿನಕ್ಕೆ ಹೇಳದ ಅಂತಿತ್ತು ಇದು ಇವತ್ತ ಬಿಟ್ಬಿಟ್ಟೆ ಸರ್ ನನಗೆ ಶೂಟಿಂಗು ಸಾಂಗ್ ಶೂಟಿಂಗ್ ಮಾಡುವ ಅಂತ ಹೇಳೋರು ಇದು ಈ ನಂಬರ್ಸು ಸರ್ ಇದು ಗ್ಯಾರಂಟಿ ರೀಚ್ ಆಗ್ತೀನಿ ಸರ್ ನಾನು ರೀಚ್ ಆಗ್ತೀನಿ ಅಂತ ಆದರೆ ಸರ್ ಪೂರ್ತಿ ಆಗಿಲ್ಲ ಇಪ್ಪತ್ತೈದು ದಿನಕ್ಕೆ ಹತ್ತಿರ ಬಂದ್ರಿ ಇನ್ನೂ ಇಪ್ಪತ್ತೈದು ದಿನ ಇದೆ ಖಂಡಿತ రీచ్ ఆ సో ఆ క్రస్ ఆ బిజినెస్ కలెక్షన్ ఎలా నిర్ బు సెట్ సో ఒక ఇప్పటి ప్రెస్ మిట్ మి చిక్కదా ఫంక్షన్ అంత మేము ఐవత్ దినకే చిత్రతండ నూరు హిట్టు వేరే కడ ಕಾರ್ಯಕ್ರಮ ಥಿಯೇಟ್ರಲ್ಲ ಇಲ್ಲ ಆಚು ಕಡೆ ಮಾಡೋಲ್ಲ ಅನ್ನೋದು ಇದ್ದೀವಿ ಖಂಡಿತವಾಗೂ ಅದೊಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅನ್ನೋ ಆಸೆ ಇದೆ ಇಪ್ಪತ್ತೈದು ದಿನ ಕಂಪ್ಲೀಟ್ ಆಗಿದೆ ಸೊ ಈ ಎಲ್ಲ ಶ್ರೇಯಸ್ಸು ನನಗೆ ಸೇರಬೇಕು ಹಾಗೆ ನನಗೆ ಪರ್ಸ್ನಲಿ ನನಗೆ ಯಾವಾಗಲೂ ಜೊತೆಯಾಗಿ ನಿಂತು ನಮ್ಮ ದಾಸೇಗೌಡ ಜಗ್ಗಿ ನಮ್ಮ ಹುಡುಗರಿಗೆಲ್ಲ ನಾನು ಥ್ಯಾಂಕ್ ಯು ಥ್ಯಾಂಕ್ ಯು ಅಂತ ಹೇಳಿ ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು